ಮತದಾನ ಹೆಚ್ಚಳಕ್ಕೆ ಚುನಾವಣಾ ಆಯೋಗ ಹಲವು ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಕೋಲಾರದಲ್ಲಿ ಜಿಲ್ಲಾ ಪಂಚಾಯತ್ ಸ್ವೀಪ್ ಸಮಿತಿ ಹಾಗೂ ಅಂಗವಿಕಲ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ವಿಶೇಷ ಚೇತನರ ಬೈಕ್ ರ್ಯಾಲಿಗೆ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ರವಿಚಂದ್ರನ್ ಚಾಲನೆ ನೀಡಿದರು. ಬೈಕ್ ಜಾಥಾವು ನಗರದ ಅರಹಳ್ಳಿ ಗೇಟ್ನಿಂದ ಜಿಲ್ಲಾ ಪಂಚಾಯತ್ ಕಚೇರಿವರೆಗೂ ಸಾಗಿತು. ಜಾಥಾದಲ್ಲಿ ಪಾಲ್ಗೊಂಡ ನೂರಾರು ವಿಶೇಷ ಚೇತನರು ಪ್ರತಿಯೊಬ್ಬರ ಮತದಾನದ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು.
ಪ್ರತಿಯೊಂದು.
ಇವತ್ತು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಾರನೇ ತಾರೀಕು ಮೊದಲು ವಿಕಲಚೇತನರು ವಿಕ್ ಮತ ಹಾಕದೆ ಮನೆಯಲ್ಲೇ ಹಿಂದುಳಿತಾ ಇದ್ರು.
ವಿಶೇಷ ಚೇತನರಾದ ಸುವರ್ಣ, ಮತದಾನ ಆಯೋಗವು ಹಲವು ಕ್ರಮಗಳನ್ನು ಕೈಗೊಂಡಿದೆ. ವಿಶೇಷ ಚೇತನರಿಗಾಗಿಯೂ ಹಲವಾರು ಸೌಲಭ್ಯಗಳನ್ನು ಕಲ್ಪಿಸಿದೆ.
ಈಗ ಸರ್ಕಾರ ಅನೇಕ ಅನುಕೂಲವಾಗುವಂತ ವಿಧಾನಗಳನ್ನು ಜಾರಿಗೆ ತಂದಿದೆ.
ಹೀಗಾಗಿ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕು ಎಂದು ಮನವಿ ಮಾಡಿದರು.
ಮನೆಯಲ್ಲೇ ವೋಟ್ ಮಾಡುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಇರುವಂತ ವಿಕಲಚೇತನನ ಗುರುತಿಸಿ ಮತಗಟ್ಟೆಗೆ ತಂದು ವೋಟ್ ಹಾಕಿಸುವಂತ ಕಾರ್ಯಕ್ರಮವನ್ನ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾಡಳಿತ ಎಲ್ಲ ಕೆಲಸ ಒಳ್ಳೆ ಚೆನ್ನಾಗಿ ರೀತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ರಿಂದ ಎಲ್ಲರೂ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆಗೆ ಮತ ನೀಡಬೇಕಂತ ವಿಕಚ ವಿಕಲಚೇತನರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ನಮ್ಮ ವಿಕಲಚೇತನರಿಂದ ತ್ರೀ ವೀಲರ್ ಗಾಡಿಗಳು ಮೂಲಕ ನಾವು ಜಾಥವನ್ನ ಮಾಡ್ತಾ ಇದ್ದೀವಿ.
ವಿಶೇಷ ಚೇತನರಾದ ಈರಣ್ಣ, ವಿಶೇಷ ಚೇತನರು ಮೂಲಭೂತ ಸೌಕರ್ಯಗಳಿಲ್ಲದೆ ಮತದಾನದಿಂದ ದೂರ ಉಳಿಯುತ್ತಿದ್ದರು.
ಯಾಕೆಂದ್ರೆ ಸರ್ಕಾರ ನಮಗೆ ವಿಶೇಷವಾದ ಸವಲತ್ತುಗಳನ್ನು ಕೊಟ್ಟಿದ್ದಾರೆ.
ಆದರೆ ಈಗ ಆಯೋಗ ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸಿದೆ ಎಂದು ತಿಳಿಸಿದರು.
ಈಗಾಗಲೇ ತೀವ್ರತರವಾದ ವಿಕಲಚೇತನರಿಗೆ ಮನೆಯಲ್ಲೇ ಮತದಾನ ಮಾಡುವುದಕ್ಕಾಗಿ ಅವಕಾಶ ಕೊಟ್ಟಿದ್ರು. ಹದಿಮೂರರಿಂದ ಹದ್ ಹದಿನೆಂಟನೇ ತಾರೀಕು ಒಳಗಡೆ ಅವ್ರ ಮತದಾನ ಆಗಿದೆ. ತುಂಬಾ ಸಂತೋಷ ಪಟ್ಟಿದ್ದಾರೆ. ಯಾಕೆಂದ್ರೆ ನಮಗೆ ತುಂಬಾ ಕಷ್ಟ ಇತ್ತು, ಅಂಗವಿಕಲರು ಹೋಗಿ ಆ ಬೂತಲ್ಲಿ ಹೋಗಿ ವೋಟ್ ಮಾಡಲಿಕ್ಕೆ ತುಂಬಾ ಕಷ್ಟ ಪಡ್ಬೇಕಾಯ್ತು. ಯಾಕಂದ್ರೆ ಒಬ್ಬರನ್ನ ಆಸೆ ಒಬ್ಬರ ಆಸೆ ಇಲ್ಲದೆ ಹೋಗಕ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಇವಾಗ ಸರ್ಕಾರ ನಮಗಿಂತ ಒಂದು ವಿಶೇಷವಾದ ಸೌಲಭ್ಯನ ಕಲ್ಪಿಸಿಕೊಟ್ಟಿದೆ. ಸರ್ಕಾರಕ್ಕೆ ನಮ್ಮ ಧನ್ಯವಾದಗಳು.
ವಿಶೇಷಚೇತನರಲ್ಲಿ ಮತದಾನದ ಅರಿವು ಮೂಡಿಸಲಿಕ್ಕೆ ಈ ಒಂದು ಜಾಥಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ವಿಶೇಷ ಚೇತನರ ಕಲ್ಯಾಣಾಧಿಕಾರಿ ರಮ್ಯಾ, ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಸಾವಿರ ವಿಶೇಷ ಚೇತನರಿದ್ದು ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಈ ಜಾಥಾ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಈ ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ತಾಲೂಕುಗಳಿಂದ ಎಲ್ಲ we are W ರವರುಗಳು ಹಾಗೂ ವಿಶೇಷ ಚೇತನರು ಆಗಮಿಸಿ ಬೈಕ್ ಮೂಲಕ ರ್ಯಾಲಿಯನ್ನು ಹಮ್ಮಿಕೊಂಡಿರುತ್ತಾರೆ. ಈ ಮೂಲಕ ನಾನು ಎಲ್ಲರಲ್ಲಿ ವಿನಂತಿಸುವುದೇನೆಂದರೆ, ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಯಾರೇ ವಿಕಲಚೇತನರಾಗಿರ್ಲಿ, ವಿಶೇಷ ಚೇತನರಾಗಿರ್ಲಿ, ಮನೆಯಲ್ಲಿ ಉಳಿಯದೆ ತಪ್ಪದೆ ಮತಗಟ್ಟೆಗೆ ಬಂದು ತಮ್ಮ ಮತ ಚಲಾಯಿಸಿ. ತಮ್ಮ ಒಂದು ಮತ ಈ ದೇಶದ ಹಿತ ಮತ್ತು ಭವಿಷ್ಯವನ್ನು ಕಾಪಾಡುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕಡ್ಡಾಯವಾಗಿ ಬಂದು ನೈತಿಕವಾಗಿ ಮತ ಚಲಾವಣೆ ಮಾಡಬೇಕೆಂದು ಈ ಮೂಲಕ ಎಲ್ಲರಲ್ಲಿ ಕೋರುತ್ತೇನೆ.